ದರ್ಶನ್ಗೆ ಮತ್ತಷ್ಟು ಹತ್ತಿರವಾಗ್ತಾ ಇದೆಯಾ ಕಾನೂನಿನ ಕುಣಿಕೆ? ಬಟ್ಟೆ ಮೇಲಿನ ರಕ್ತದ ಕಲೆ ಪತ್ತೆ ಮಾಡಿರುವಂತ ಖಾಕಿ ಈಗ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸ್ತಾ ಇದೆ. ಈಗಾಗಲೇ ಕೆಲವೊಂದಷ್ಟು ಎಫ್ ಎಸ್ ಎಲ್ ವರದಿಗಳು ಪೊಲೀಸರ ಕೈ ಸೇರಿದ್ದಾವೆ. ಇನ್ನೂ ಕೆಲ ವರದಿಗೋಸ್ಕರ ಕಾಯ್ತಾ ಇದ್ದಾರೆ. ದರ್ಶನ್ ಬಟ್ಟೆಗಳ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಹಾಗಾದ್ರೆ ಪತ್ತೆಯಾಗಿದ್ದು ಹೇಗೆ? ಒಗೆದು ಒಣಗಿಸಿದ ಬಟ್ಟೆ ಮೇಲೆ ರಕ್ತದ ಕಲೆಗಳು ಪತ್ತೆಯಾಗಿದ್ದು ಹೇಗೆ? ದರ್ಶನ್ ಜೀನ್ಸ್, ಟೀ ಶರ್ಟ್ ಮೇಲೆ ಲುಮಿನಲ್ ಟೆಸ್ಟ್ ಅನ್ನ ಮಾಡಲಾಗಿದೆ. ಈ ಟೆಸ್ಟ್ ಮೂಲಕ ನೀವು ರಕ್ತದ ಕಲೆಯನ್ನ ನಾಶಪಡಿಸೋಕೆ ಅಥವಾ ತೊಳೆಯೋದ್ರ ಮೂಲಕ ಹೋಗ್ಸೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಲುಮಿನಲ್ ಟೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಯಾರ ರಕ್ತ ಇತ್ತು ಅನ್ನೋದು ಪಕ್ಕಾ ಗೊತ್ತಾಗ್ಬಿಡುತ್ತೆ. ಎಫ್ ಎಸ್ ಎಲ್ ಕಚೇರಿಯಲ್ಲಿ ನಡೆದಂತ ಲುಮಿನಲ್ ಟೆಸ್ಟ್ ನಿಂದಾಗಿ ಈಗ ದರ್ಶನ್ ಅವರ ಟೀ ಶರ್ಟ್ ಹಾಗೂ ಪ್ಯಾಂಟ್ ಮೇಲೆ ಇದ್ದಂತ ರಕ್ತದ ಕಲೆ ಏನಿದೆ ಅದು ರೇಣುಕಾ ಸ್ವಾಮಿಯದ್ದೇ ಅನ್ನುವಂಥದ್ದು ಪತ್ತೆಯಾಗಿದೆ. ಲುಮಿನಲ್ ಟೆಸ್ಟ್ ಮೂಲಕ ರೇಣುಕಾಸ್ವಾಮಿ ರಕ್ತದ ಕಲೆಗಳನ್ನ ಪತ್ತೆ ಹಚ್ಚಲಾಗಿದೆ. ಈ ಟೆಸ್ಟ್ ಮೂಲಕ ಅಲ್ಲಿ ಯಾರ ರಕ್ತ ಇತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಪತ್ತೆ ಆಗಿದೆ. ಅಂದ್ರೆ ರೇಣುಕಾಸ್ವಾಮಿ ಹತ್ಯೆ ಮಾಡಿದಂತ ದಿನದ ದರ್ಶನ್ ಬಟ್ಟೆಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ಆದ್ರೆ ತೊಳೆದ ಮೇಲೂ ಕೂಡ ವಶಕ್ಕೆ ಪಡೆದುಕೊಂಡಂತಹ ಬಟ್ಟೆಯ ಮೇಲೆ ರಕ್ತದ ಕಲೆಗಳು ಹಾಗಾದ್ರೆ ಹೇಗ್ ಪತ್ತೆ ಆಯ್ತು? ಲುಮಿನಲ್ ಟೆಸ್ಟ್ ಮಾಡುವ ಮೂಲಕ ಈ ರಕ್ತದ ಕಲೆಗಳನ್ನ ಪತ್ತೆ ಹಚ್ಚಲಾಗಿದೆ. ಹಾಗಾದ್ರೆ ಲುಮಿನಲ್ ಟೆಸ್ಟ್ ಅಂದ್ರೆ ಹೇಗೆ, ಹೇಗಿರುತ್ತೆ ಅದು? ಈ ಲುಮಿನಲ್ ಟೆಸ್ಟ್ ನ ಮೂಲಕ ಯಾವ ರೀತಿಯಾಗಿ ರಕ್ತದ ಕಲೆಗಳನ್ನ ತೊಳೆದಿದ್ರು ಕೂಡ ಹೇಗೆ ಪತ್ತೆ ಹಚ್ಚಲಾಗುತ್ತೆ ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಈ ಲುಮಿನಲ್ ಟೆಸ್ಟ್ ಮಾಡುವಂಥದ್ದೇ ಇಂತಹ ಸಾಕ್ಷ್ಯಗಳನ್ನ ನಾಶ ಮಾಡಿದಂತಹ ಸಂದರ್ಭದಲ್ಲಿ, ಪ್ರಯತ್ನ ಮಾಡುವಂತ ಸಂದರ್ಭದಲ್ಲಿ ಆ ಸಾಕ್ಷ್ಯಗಳನ್ನ ಕಂಡು ಹಿಡಿಯೋದಕ್ಕೆ ಅಂತ ಟೆಸ್ಟ್ ಮಾಡ್ತಾ ಹೋಗ್ತಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆನೂ ಅಷ್ಟೇನೆ ಈ ರೀತಿಯಾಗಿ ಈ ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಅಂತ ಪ್ರಯತ್ನ ಮಾಡಿದಂತ ಸಂದರ್ಭದಲ್ಲಿ ಈ ಲುಮಿನಲ್ ಟೆಸ್ಟ್ ಅನ್ನ ಮಾಡ ಮಾಡ್ಲಾಯ್ತು. ಆ ಸಂದರ್ಭದಲ್ಲಿ ಈ ರಕ್ತದ ಕಲೆಗಳು ಪತ್ತೆ ಆಗಿದ್ದಾವೆ. ಹಾಗಾದ್ರೆ ಈ ಲುಮಿನಲ್ ಟೆಸ್ಟ್ ಅನ್ನ ಹೇಗ್ ಮಾಡ್ತಾರೆ, ಹೇಗಿರುತ್ತೆ ಅಂತ ನೋಡೋದಾದ್ರೆ, ಲುಮಿನಲ್ ಎಂಬ ಕೆಮಿಕಲ್ ಅನ್ನ ಬಳಕೆ ಮಾಡಿಕೊಂಡು ನಡೆಸುವಂತ ಒಂದು ಟೆಸ್ಟ್ ಇದು. ಅಂದ್ರೆ ಈಗಾಗ್ಲೇ ಯಾವ ಹತ್ಯೆಯ ಜಾಗದಲ್ಲಿ ಆ ರಕ್ತದ ಕಲೆಗಳು ಹೋಗ್ಲಿ ಅಂತ ತೊಳೆದಿರ್ತಾರೋ, ಬಟ್ಟೆ ಇರ್ಬೋದು ಅಥವಾ ಅದಕ್ಕೆ ಬಳಸ್ಕೊಂಡಂತ ಆಯುಧಗಳಿರ್ಬೋದು ತೊಳೆದಿರ್ತಾರೆ. ಆ ಸಂದರ್ಭದಲ್ಲಿ ಈ ಲುಮಿನಲ್ ಅನ್ನುವಂಥ ಕೆಮಿಕಲ್ ಅನ್ನ ಬಳಸ್ಕೊಂಡು ಆ ವಸ್ತುವಿನ ಮೇಲೆ ಅದನ್ನ ಎರಚುವ ಮೂಲಕ ಈ ಒಂದು ಟೆಸ್ಟ್ ಅನ್ನ ಮಾಡ್ತಾ ಹೋಗ್ತಾರೆ. ಆ ಕೆಮಿಕಲ್ ಅನ್ನ ಬಟ್ಟೆ ಮೇಲಿನ ರಕ್ತದ ಕಲೆ ಪತ್ತೆ ಹಚ್ಚೋದಕ್ಕೆ ಅಂತ ಬಳಕೆ ಮಾಡ್ತಾರೆ. ಹಾಗಾಗಿನೇ ದರ್ಶನ್ ಅವರ ಅವತ್ತಿನ ದಿನದ ಬಟ್ಟೆಗಳು, ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಆದಂತ ದಿನದ ಬಟ್ಟೆಗಳನ್ನ ತೊಳೆದು ಹಾಕಿದ್ರು ಕೂಡ, ಕೆಲಸದವರು ತೊಳೆದು ಹಾಕಿದ್ರು, ಅದಾದ್ಮೇಲೆ ವಶಕ್ಕೆ ಪಡಿಸ್ಕೊಳ್ಳಲಾಯ್ತು ಈ ಸ್ಥಳ ಮಹಜರು ಸಂದರ್ಭದಲ್ಲಿ. ಹಾಗಿದ್ರು ಕೂಡ ಅವರ ಬಟ್ಟೆಗಳನ್ನ ಲುಮಿನಲ್ ಟೆಸ್ಟ್ಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಆ ಒಂದು ಬಟ್ಟೆಯ ಮೇಲೆ ಇದ್ದಂತಹ ರಕ್ತದ ಕಲೆ ರೇಣುಕಾಸ್ವಾಮಿಯದ್ದೇ ಅಂತ ಪತ್ತೆ ಆಗಿದೆ. ಮೊದಲು ಬಟ್ಟೆಗಳ ಮೇಲೆ ಈ ಲುಮಿನಲ್ ಕೆಮಿಕಲ್ ಅನ್ನ ಬಳಿತಾರೆ, ಅಂದ್ರೆ ಯಾವ ರೀತಿ ಪೇಂಟ್ ಮಾಡ್ತಾರೋ ಹಾಗೆ ಹಚ್ತಾ ಹೋಗ್ತಾರೆ. ಈ ಲುಮಿನಲ್ ನೀಲಿ ಮತ್ತು ಹಸಿರು ಬಣ್ಣದ ದ್ರಾವಣವನ್ನ ಉತ್ಪಾದನೆ ಮಾಡ್ತಾ ಹೋಗುತ್ತೆ. ಬಟ್ಟೆ ವಾಶ್ ಮಾಡಿದ್ರು ಕೂಡ ಹಿಮೋಗ್ಲೋಬಿನ್ ಮಾತ್ರ ಹೋಗಿರೋದಿಲ್ಲ, ಅದು ಹಾಗೇ ಇರುತ್ತೆ. ಈ ಹಿಮೋಗ್ಲೋಬಿನ್ ಜೊತೆ ವರ್ತಿಸಿ ಅಂದ್ರೆ ಎರಡು ಕೂಡ ರಿಯಾಕ್ಟ್ ಆಗಿ ನೀಲಿ ಹಾಗೂ ಹಸಿರು ಬಣ್ಣವನ್ನ ಉತ್ಪಾದನೆ ಮಾಡುತ್ತೆ. ಹೀಗಾಗಿ ನೀಲಿ ಮತ್ತು ಹಸಿರು ಬಣ್ಣದ ದ್ರಾವಣದಿಂದಾಗಿ ಡಿ ಎನ್ ಎನ ಸಂಗ್ರಹ ಮಾಡಲಾಗುತ್ತೆ. ಅಂದ್ರೆ ಅಲ್ಲಿರುವಂತ ಬ್ಲಡ್ ಹೋಗಿರುತ್ತೆ, ಆದ್ರೆ ಆ ಹಿಮೋಗ್ಲೋಬಿನ್ ಅಂಶ ಏನಿದೆ ಅದು ಹಾಗೆ ಉಳ್ಕೊಂಡಿರುತ್ತೆ. ಈ ಲುಮಿನಲ್ ಅನ್ನುವಂಥ ಕೆಮಿಕಲ್ ಅನ್ನ ಆ ಬಟ್ಟೆಯ ಮೇಲೆ ಅಥವಾ ವಸ್ತುಗಳ ಮೇಲೆ ಹಾಕಿದಂತ ಸಂದರ್ಭದಲ್ಲಿ ರಿಯಾಕ್ಟ್ ಆಗಿ ಹಸಿರು ಅಥವಾ ನೀಲಿ ಬಣ್ಣಕ್ಕೆ ತಿರುಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ಡಿ ಎನ್ ಎ ಯಾವುದು, ಆ ಬಟ್ಟೆಯ ಮೇಲೆ ಅಥವಾ ವಸ್ತುವಿನ ಮೇಲೆ ಯಾವ ಡಿ ಎನ್ ಎ ಬಿದ್ದಿತ್ತು ಅದು ಪತ್ತೆ ಆಗ್ತಾ ಹೋಗುತ್ತೆ. ಈ ಕೇಸ್ನಲ್ಲೂ ಕೂಡ ರೇಣುಕಾಸ್ವಾಮಿ ರಕ್ತವೇ ಅಲ್ಲಿ ಬಿದ್ದಿತ್ತು ದರ್ಶನ್ ಅವರ ಬಟ್ಟೆ ಮೇಲೆ ಅನ್ನುವಂಥದ್ದು ಈ ವರದಿಯಲ್ಲಿ ಗೊತ್ತಾಗಿದೆ. ಅಂದ್ರೆ ಅವತ್ತಿನ ಸಂದರ್ಭದಲ್ಲಿ ದರ್ಶನ್ ಬಟ್ಟೆಗಳನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ, ಶೂ ವಶಕ್ಕೆ ಪಡ್ಕೊಂಡಿದ್ದಾರೆ, ಬೇರೆ ಆರೋಪಿಗಳ ಹದಿನೇಳು ಜನರ ಆರೋಪಿಗಳ ಒಂದಷ್ಟು ವಸ್ತುಗಳನ್ನ ಕೂಡ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಸ್ಥಳ ಮಹಜರು ಮಾಡಿದಂಥ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯ ಬ್ಲಡ್ ಸ್ಯಾಂಪಲ್ ಕೂಡ, ಅಂದ್ರೆ ಆತನ ಬಟ್ಟೆ ಮೇಲೆ ಇದ್ದಂಥ ರಕ್ತದ ಕಲೆಗಳನ್ನು ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಿ ಕೊಡಲಾಗಿತ್ತು. ಅದಾದ ಬಳಿಕ ದರ್ಶನ್ ಮನೆ ಮಹಜರು ಮಾಡುವಂತ ಸಂದರ್ಭದಲ್ಲಿ ಅವರ ಬಟ್ಟೆಗಳನ್ನ ವಾಶ್ ಮಾಡಾಗಿತ್ತು. ಹಾಗಿದ್ರೂ ಕೂಡ ವಶಕ್ಕೆ ಪಡ್ಕೊಂಡ್ರು. ಕಾರಣ ಈ ಲುಮಿನಲ್ ಟೆಸ್ಟ್ ಮೂಲಕ ಗೊತ್ತಾಗುತ್ತೆ ಯಾರ್ ಡಿ ಎನ್ ಎ ಇತ್ತು ಅಂತ, ಅಂದ್ರೆ ದರ್ಶನ್ ಅವರ ಬಟ್ಟೆ ಮೇಲೆ ಬಿದ್ದಿದ್ ಯಾವ ಡಿ ಎನ್ ಎ ಅಂತ ತಿಳ್ಕೊಳ್ಳೋದಕ್ಕೆ ಅಂತ. ಆ ವರದಿ ಕೂಡ ಈಗ ಪೊಲೀಸರ ಕೈಗೆ ಸಿಕ್ಕಿದೆ. ಲುಮಿನಲ್ ಅನ್ನುವಂಥ ಕೆಮಿಕಲ್ ಅನ್ನ ಬಳಕೆ ಮಾಡಿಕೊಂಡು ಈ ದರ್ಶನ್ ಅವರ ಬಟ್ಟೆಗಳಂದ್ರೆ ಟೀ ಶರ್ಟ್ ಹಾಗೂ ಜೀನ್ಸ್ ಪ್ಯಾಂಟ್ ಮೇಲೆ ಆ ಲುಮಿನಲ್ ಕೆಮಿಕಲ್ ಅನ್ನ ಹಾಕುವ ಮೂಲಕ ಹಸಿರು ಮತ್ತು ಗ್ರೀನ್ ಮತ್ತೆ ಹಸಿರು ಮತ್ತು ನೀಲಿ ಬಣ್ಣಕ್ಕೆ ತಿರುಗಿದ ಬಳಿಕ ಡಿ ಎನ್ ಎ ಪತ್ತೆ ಆಗುತ್ತೆ. ಅಲ್ಲಿ ಪತ್ತೆಯಾಗಿರುವಂಥ ಡಿ ಎನ್ ಎ ಹತ್ಯೆ ಆಗಿರುವಂಥ ರೇಣುಕಾ ಸ್ವಾಮಿಯದ್ದೇ ಅನ್ನುವಂಥದ್ದು ಕೂಡ ಈಗ ಪತ್ತೆ ಆಗಿದೆ. ಹಾಗಾಗಿ ಯಾರ್ಯಾರ ಬಟ್ಟೆಯ ಮೇಲೆ ರಕ್ತದ ಕಲೆಗಳಿದ್ವೋ, ರಕ್ತದ ಕಲೆ ಇದ್ರೆ ಓಕೆ, ಡೈರೆಕ್ಟ್ ಆಗಿ ಟೆಸ್ಟ್ ಮಾಡ್ತಾರೆ. ಅದನ್ನ ವಾಶ್ ಮಾಡಿದ್ರು ಅಂದ್ರೆ ಅಂತಹ ಸಂದರ್ಭದಲ್ಲಿ ಈ ಲುಮಿನಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಅಂಥದ್ದೇ ಟೆಸ್ಟ್ ಅನ್ನ ಈಗ ದರ್ಶನ್ ಅವರ ಬಟ್ಟೆ ತೊಳೆದಿದ್ರಲ್ಲ, ಹಾಗಾಗಿ ಅಲ್ಲೂ ಕೂಡ ಮಾಡಲಾಗಿದೆ. ಸದ್ಯಕ್ಕೆ ದರ್ಶನ್ ಬಟ್ಟೆಯ ಮೇಲೆ ಇದ್ದಂಥದ್ದು ರೇಣುಕಾ ಸ್ವಾಮಿಯ ರಕ್ತವೇ ಡಿ ಎನ್ ಎ ಅನ್ನುವಂಥದ್ದು ಕೂಡ ಮಾಹಿತಿ ಈಗ ಸಿಕ್ಕಿರುವಂಥದ್ದು.